ಅಮ್ಮ, ಓಸಿ ಹುಡ್ಕುದ್ನಾ? ಆಗ್ಲಿಂದವ ನಿಮ್ಮನ್ನ ಹುಡುಕಿ ಹುಡುಕಿ ಸಾಕಾಯ್ತು. ಹಿತ್ಲು ತಬು, ಕೊಟ್ಗೆ ತಬು, ಅಲ್ಲೆಲ್ಲ ಹುಡುಕ ಬಂದೆ. ನೀವು ನೋಡಿದ್ರೆ ಇಲ್ಲೇ ಕೂತಿದ್ದೀರ. ಹುಡುಕಿ ಹುಡುಕಿ ಸಾಕಾಗೋಯ್ತು ಕಣಮ್ಮ ನನಗಂತುವೆ. ಉಫ್, ಕಾಲು ಕೈ ಎಲ್ಲ ನೋವು ಬಂದ ಕಣಮ್ಮ. ಸರಿ, ನಾವು ಏನು ಮಾಡ್ತಾ ಇದ್ದೀರಿ? ಅವ್ವ, ಏನಾಯ್ತು ಇವಳಿಗೆ? ಏನು ಹಿಂಗಾಡ್ತಾ ಕೂತಾಳೆ? ಏನು ತಲಗಿಲ ನೆಟ್ಕಿದದ ಇಲ್ಲ ತಲಗಿಲ ಕೆಟ್ಟೋಗಿದ್ದದ ಕಣ್ಣಲ್ಲೇ? ಓ, ಇದು ಒಳ್ಳೆ ಚೆನ್ನಾಗದೆ. ಇದು ಯಾಕೆ ಹಿಂಗೆ ನಾಟಕ ಆಡ್ತಾ ನಿಂತಿದ್ದಾಳು? ಅಯ್ಯವ್ವ, ನಾಟಕ ಮಾಡಬೇಕು ಹಿಂಗೆ ಇಪ್ಪಾಟಿಯ. ನಾನು ಕಾಣೆ ಕಣವ. ಅಲ್ಲ ಕಣಮ್ಮ, ಅಷ್ಟು ಕರೆದ್ರು ಮಾತಾಡ್ತಾ ಇಲ್ವಲ್ಲಮ್ಮ. ಬನ್ನಿ, ಊಟ ಮಾಡ್ಕೊಳ್ಳಿ. ಏನ ಊಟವ? ಅದಕ್ಕೆ ವಾ, ಇದು ಏನಮ್ಮ ಊಟ ಕರೆದ ಅದಕ್ಕೆ ಅಂತ ಇದ್ದೀರಲ್ಲ? ಬನ್ನಿ, ಊಟ ಮಾಡಿ ಬನ್ನಿ. ನೀವೊಬ್ರು ಊಟ ಕರೆಯ ಗಂಟ ಬರಕ್ಕೂ ಇಲ್ಲ, ಏನೂ ಇಲ್ಲ. ಬನ್ನಿ, ಊಟ ಮಾಡ್ಕೊಳ್ಳಿ. ಹಿಂಗೆ ಆರ ಆದದ ವಯಸ್ಸಾದಾಗ ಇರಬೇಕು. ಏನೋ ಏನೋ ಆಸೆ ಪಟ್ಟೆ ಮದುವೆ ಅದೇ, ನೀವು ಅದನ್ನೇ ಆಟ ತಗೊಂಡು ಕೂತ್ಕೊಂಡ್ರೆ ಆದದ. ಏನೋ ಚಿಕ್ಕವ್ರು ಏನೋ ಒಂದು ತಪ್ಪು ಮಾಡ್ತಾರೆ, ಕ್ಷಮಿಸ್ಕೊಂಡು ಜೀವನ ಮಾಡ್ಕೊಂಡು ಇರೋದ ಅಂದನೆಯ. ಏನಾರು ಆಗಲಿ, ನಾನು ನಿಮ್ಮ ಸೊಸೆನೆಯ ತಾನೇ. ಏನು ಇಷ್ಟ ಇಲ್ದನೆ ಮದುವೆ ಮಾಡಿದ್ರಿ, ಈಗ ಇಷ್ಟಪಟ್ಬಿಟ್ಟು ಮದುವೆ ಆಗಿವ್ನಿ. ನೀವು ನೋಡಿದ್ರೆ ಹಿಂಗೆ ಮಾತಾಡ್ತಾ ಕೂತಿದ್ದೀರಲ್ಲ. ಬನ್ನಿ ಸುಮ್ಮನೆ, ಹಂಗೆಲ್ಲ ಆಡಕ್ಕೆ ಹೋಗ್ಬೇಡಿ. ಏನೋ ದೊಡ್ಡವರು, ಕ್ಷಮಿಸ್ಬಿಡಿ, ನಂದೇ ತಪ್ಪಾಯಿತು. ನಾವೇನು ತಪ್ಪು ಮಾಡಿಲ್ಲ, ಆದ್ರೂ ನಿಮ್ಮ ಕೇಳಬೇಕಲ್ಲ. ಏನೋ ನಮ್ಮದೇ ತಪ್ಪಾಯಿತು, ಕ್ಷಮಿಸ್ಬಿಡಿ. ಬನ್ನಿ, ಒಟ್ಬಿಟ್ನಿ ಬನ್ನಿ, ತಲೆ ಕೆಡ್ಸ್ಕೊಬೇಡಿ ಕತೆ. ಅಲ್ಲ, ವಯಸ್ಸಾದ ಕಾಲಕ್ಕೆ ಹಿಂಗೆ ನೀವು ಆಟ ಮಾಡ್ಕೊ ಕೂತ್ಕೊಂಡ್ರೆ ಆದದ? ಏನೋ ಇರೋರೆಲ್ಲ ನಿಮ್ಮನ್ನ ಬೇಡ ಬೇಡ ಅಂತ ಬುಟ್ಟಾಕವ್ರೆ. ನಾನು ಬುಟ್ಟಾಕಂತ ಮನ್ಸಲ್ಲ, ನಾನು ಬುಟ್ಟಾಕಂತವಳೆಲ್ಲ ಗೊತ್ತಾ? ನೀವು ಸುಮ್ಮನೆ ಬನ್ನಿ, ಹಂಗೆಲ್ಲ ಆಡಕ್ಕೆ ಹೋಗ್ಬೇಡಿ. ಅದು ಯಾಕೆ ಹಂಗೆ ಆಡಿರಿ? ಬನ್ನಿ, ಊಟ ಮಾಡಿ. ಏನೋ ಸಣ್ಣವ್ರು ಒಂದು ಮಾತಂತಾರೆ ಹೋಯ್ತಾರೆ, ಒಂದು ಮಾತು ಬರ್ತವೆ ಹೋಯ್ತವೆ ಮನೆ ಅಂದಮೇಲೆ. ನೀವು ಅದನ್ನೇ ಆಟ ಮಾಡ್ಕೊಂಡು ಕೂತ್ಕೋಬೇಡಿ. ನನಗೆ ಓಸಿ ಬೇಜಾರಾಗ್ಲಿಲ್ಲ ಗೊತ್ತಾ? ನೀವು ಅಟ್ಕೊಂಡಕ್ಕೆ ಬಂದಿಲ್ಲ, ಏನೂ ಇಲ್ಲ. ನಾನು ನೋಡಿದೆ, ಅಡುಗೆ ಮಾಡಿ ಮಾಡಿ ಮಡಗ್ದೆ. ನೀವೇ ಬಂದಿರೇನೋ, ನೀವೇ ಮಾತಾಡ್ಸಿರೇನೋ ಅಂತ ಬಾ. ನೀವಂತೂ ಮಾತಾಡ್ಸಿಲ್ಲ. ಮೊದಲೇ ನೀವು ದೊಡ್ಡವರು ಅಲ್ವಾ? ನಮ್ಮ ಮುಂದೆ ಸೋತೀರಾ, ನಮ್ಮದೇ ಹೋಗ್ಲಿ, ನಾವೇ ಸೋಲದ. ದೊಡ್ಡವ್ರ ಮುಂದೆ ಸೋತ್ರೆ ಚಿಕ್ಕವ್ರು ಏನು ಆಯ್ಕಿಲ್ಲ, ಮರ್ಯಾದೆ ಕಳ್ಕೊಳಕಿಲ್ಲ. ಇನ್ನೇನು, ಬನ್ನಿ, ಒಟ್ಕೊಂಡು ಬನ್ನಿ, ತಲೆ ಕೆಡ್ಸ್ಕೊಬೇಡಿ. ತಪ್ಪಾಯ್ತು, ಬೇಕಾ ನಿಮಗೆ ಕಾಲು ಬಿದ್ದು ಬಿಡ್ತೀನಿ. ಬನ್ನಿ, ಊಟ ಮಾಡಿ ಬನ್ನಿ. ನಾನು ನೋಡಿದ್ರು ನಾಲ್ಕು ಜನ ಏನು ಅನ್ಕೊಳಕಿಲ್ಲ. ಮದುವೆ ಆಗ್ಬಿಟ್ಟು ಬಂದವಳು ಅತ್ತೆಗೆ ಒಂದು ಪಾಟಿ ಇಟ್ಟಿಕ್ಕಕ್ಕೂ ಹೋಯ್ಕಿಲ್ಲ ಅನ್ಕೊಳಕಿಲ್ವಾ? ಬನ್ನಿ ಅತ್ತೆ, ಅಮ್ಮ ಬನ್ನಿ. ಓಹೋ ಹೋ ಹೋ ಹೋ, ಇದು ಚಾನ್ ಕೇಳೋದಕ್ಕಂತ ತಕೋ. ಅಲ್ಲ, ಪಾಟಿಯ ಜೋರಾಗಿ ಹಬ್ಬ ಮಾಡ್ದಲ್ಲ, ವರಲಕ್ಷ್ಮಿ ಹಬ್ಬ ಅನ್ಬಿಟ್ಟು ಇರೋರ್ನೆಲ್ಲ ಊರವ್ರನ್ನೆಲ್ಲ ಕರ್ದಿದ್ದಿ, ಈ ಬೀದಿಯವ್ರನ್ನೆಲ್ಲ ಕರ್ದಿದ್ದಿ, ಅಷ್ಟ ಕುಂಕುಮ ಇಷ್ಟ ಕುಂಕುಮ ಎಲ್ಲಾನು ಕೊಟ್ಟಿದ್ದಿ, ಚೆನ್ನಾಗಿ ಎಡ್ಗಿಡ್ಗೆ ಎಲ್ಲ ಮಾಡ್ಬಿಟ್ಟು ಎಲ್ಲರಿಗೂ ಇಕ್ಕಿದಿ. ಇಲ್ಲೇ ಕೂತಿದ್ನಲ್ಲ ಜಗ್ಲಿ ಮೇಲೆ, ಆಗ ನಿನ್ ಕಣ್ಣಿಂಗ್ ಹೋಗಿದ್ ಬಾ. ಕರಿವೆ ಅವತ್ತು? ಅವತ್ತು ಕರಿವೆ ಅಂತ ಅವತ್ತೆತ್ತ ಹೋಗಿದವ ನೀನು? ಇವತ್ತು ಬಂದ್ಬಿಟ್ಟು ಬಮ್ಮ ಹಂಗೆ ಕಣಮ್ಮ ಹಿಂಗೆ ಕಣಮ್ಮ ಅಂತ ನಾಟಕ ಹೊಡಿತಾ ಕೂತಿದ್ಯಲ್ಲ ನೀನು, ಒಂಚೂರು ಗೊತ್ತಾಯ್ಕಿಲ್ವಾ ನಿನಗೆ? ಇಲ್ಲಿ ನಿನ್ ಕರ್ಗಿರಕ್ಕೆ ಬರ್ಬೇಡ ನೀನು. ನಾನೇನು ಇಲ್ಲಿ ಇವಳು ಕರೀನಿಲ್ಲ ಅನ್ಬಿಟ್ಟು ನಾನಿಲ್ಲಿ ಹಸಿ ಕಳಿಸ್ಕೊಂಡು ಕೂತಿಲ್ಲ. ನನ್ನ ಮಗನ ತಂದಾಕ್ತಾನೆ, ನಾನು ತಿನ್ಕ ಕೂತೀನಿ. ನಿನ್ನಂಗೆಲ್ಲ ಬೇಕಾಗಿಲ್ಲ ನನಗೆ, ಸುಮ್ಮನೆ ಹೊಂಟೋಗು ನೀನು. ಏನೋ ಹೊಟ್ಟೆ ದಿಸ್ಕೊಂಡಿನಲ್ಲ, ಅದಕ್ಕೆ ನಾಟಕ ಆಡ್ತಿದ್ಯಾ ನೀನು? ನಾಟಕವೇ? ನೀನು ಎಂತೇಳು ಏನು ಅಂತ ನಿನ್ನ ಬಗ್ಗೆ ನಂಗೆ ಚಂದ ಗೊತ್ತು ಕತೆ. ಸಮಯ ತಕ್ಕಂಗೆ ನೀನು ಹಾಡೋಳು. ನಿನ್ನ ಜೊತೆಗೆ ನಾವು ಜೀವನ ಮಾಡೋಕ್ಕಾಗತ್ತ? ಜೀವನ ಮಾಡೋದು ಉಂಟಾ? ಅದೆಲ್ಲ ಆಗದಿರೋ ವಿಚಾರ ಕತೆ. ಇದಾಗ ಬಾಯ್ಲಿ, ಸುಮ್ಮನೆ ಏನಂತ ತಲೆ ತಿನ್ನಕ್ಕೆ ಹೋಗ್ಬೇಡ ನೀನು. ಒಂದ್ಸಲಿ ಎರಡು ಸಲ ಚಂದ. ಅಲ್ಲ, ಏನು ಹೊಟ್ಟೆ ಉರ್ಸ್ ಮೊಟ್ಟೆ ಕಟ್ಟೋದು, ಸಾಕು ಸಾಕಾಗಿ ಹೋಗೋದೆ ನಮಗೆ. ನನ್ನ ಕರೀಲು ಬೇಡ, ಅದು ತಿನ್ನು ಇದು ತಿನ್ನು ಅಂತ ಹಿಂಸೆ ಮಾಡಕ್ಕೆ ಬರ್ಬೇಡ ನೀನು. ಮಾಡ್ಕೊಂಡು ತಿನ್ನು, ಆಯಿತಾ? ಆಗ ಅಷ್ಟು ಜೋರಾಗಿ ಹಬ್ಬ ಮಾಡ್ಬಿಟ್ಟೆ, ನೀನು ಕರ್ದಿಲ್ಲ. ನಿನ್ನ ಬುದ್ಧಿ ನನಗೆ ಗೊತ್ತಿಲ್ಲ. ಬರಕಿಲ್ಲ ನಾನು, ಕರ್ಗಿರಿ ಬೇಡ ನೀನು. ಬೇಕಾದ್ರೆ ಇಕ್ಕ ಉಣ್ತೀನಿ, ಇಲ್ಲ ಅಂದ್ರೆ ಇಲ್ಲ. ನೀನು ತಲೆ ತಿನ್ಬೇಡ ನಂದೆ. ಅಲ್ಲ, ಇದು ಯಾಕೆ ಹಿಂಗೆ ಆಡ್ತಾ ಕೂತಿದ್ದಾಳೆ ಬಮ್ಮ? ಅಷ್ಟು ಮರ್ಯಾದೆಯಿಂದ ಕರೀತಾ ಇವ್ನಿ. ಹಾಂ ಬಮ್ಮ, ಇದು ಹಂಗೆಲ್ಲ ಹಾಡ್ಬೇಡ, ಚೆನ್ನಾಗಿರಕ್ಕಿಲ್ಲ ಅಂತ. ನೋಡು ಹೆಂಗೆ ನಾಟಕ ಆಡ್ತಾ ನಿಂತಿದ್ದಾಳು.
ಚೂರಾರು ಗೊತ್ತಾಯ್ಕಿಲ್ವೇನೋ. ಬರೀ ಹಿಂಗೆ ನಾಟಕ, ಬರೀ ಬರೀ ನಾಟಕ, ಬರೀ ನಾಟಕ. ಥೂ, ಒಳ್ಳೆ ಎತ್ತಿ ಬೆಂಕಿ ಹಾಕ. ಬಂದು ಉಣ್ಕೊಂಡು ತಿನ್ಕೊಂಡು ಹೋಗೋದ ಅಂತ ಏನೋ ನನಗೆ ಹಣೆ ಬರ ಬಂದಿಲ್ಲ ಇವಳನ್ನ ಕರೆಯೋಕ್ಕೆ. ನಾನು ಸುಮ್ಮನೆ ಯಾಕೆ ಜಗಳ ತಗೋಬೇಕು, ಕಲ ತಗೋಬೇಕು ಅಂದ್ಬಿಟ್ಟು ನಾನು ಇವಳನ್ನ ಕರಿತಿರೋದು ಅಷ್ಟೇ. ಏನು ಹಣೆ ಬರ ಬಂದಿದ್ದ ಇವಳನ್ನ ಕರ್ಕೊಂಡು ನಾನು ನಿಂತ್ಕೊಳಕ್ಕೆ? ಅವಳ ಹೆತ್ತಿಗೆ ಬೆಂಕಿ ಹಾಕ. ಹಾಂ, ಮೂಲಗ್ರ ಬರೋಳೆ ನೋಡಿ ಹೆಂಗಾಡಳು, ಹೆಂಗೆ ಹಾಡಳು ದರ್ದ್ರ ಮುಂಡೆ. ಇಲ್ಲ ಕತೆ, ನಾನು ಬೇಕಾದ್ರೆ ನಾನು ಬೇಯಿಸ್ಕೊ ತಿಂತೀನಿ. ಯಾವಳಿಂದನೂ ಯಾವಳ ಕೈಯಿಂದೂ ನಾನು ಬೇಯಿಸ್ಕೊಂಡು ಅವ್ರ ಕೈಲಿ ಒಂದು ಮಾತು ಅನ್ಸ್ಕೊಂಡು ಒಂದು ಮಾತು ಆಡ್ಸ್ಕೊಂಡು ನಾನು ತಿನ್ಬೇಕಾಗಿಲ್ಲ ಅಂತ ಪರಿಸ್ಥಿತಿ ನನಗೆ ಬಂದುವಿಲ್ಲ. ನನ್ನ ಕೈಲಿ ಸತ್ತಿರೋ ಗಂಟ ನಾನು ಮಾಡ್ಕೊ ತಿಂತೀನಿ. ಆಮೇಲೆ ಕೆರೆಯ ಬಾವಿಯ ನೋಡ್ಕೊತೀನಿ. ಇಂಥ ಹಣೆ ಬರ ನನಗೆ ಬಂದಿಲ್ಲ. ನೀನು ಮರ್ಯಾದೆಯಿಂದ ಉಂಟೋದ್ರೆ ಸಾಕು ಕಣವ. ಸುಮ್ಮನೆ ನನಗೆ ಹಿಂಸೆ ಕೊಡೋಕೆ ಬರಬೇಡ. ಒಂದ್ಸಲ ಎರಡು ಸಲ ಚಂದ. ಹಾಂ, ಏನು ಹಿಂಗೆ ಆಡೋದು? ನನಗಂತೂ ಸಾಕು ಸಾಕಾಗಿ ಹೋಗ್ಬಿಟ್ಟದೆ. ಏನು ಮಾಡ್ಕ ಸಾಯೋದು ನಾವು? ಹಣೆ ಬರ ಹಣೆ ಬರ ನಮ್ಮದು. ಕಟ್ಕೊಬಿಟ್ಟು ನಿಮ್ಮಂಥವ್ರನ್ನೆಲ್ಲವ. ಅಲ್ಲ ಕಣಮ್ಮ, ಏನೋ ತಪ್ಪಾಯ್ತು ಕಣಮ್ಮ. ಅಲ್ಲ, ನೀವು ಮನೆಗೆ ಸೇರ್ಸೋಕಿಲ್ಲ ಹಂಗೆ ಹಿಂಗೆ ಅಂತಂದ್ರೆ ಆ ಕೋಪದ ನಾನು ಏನೋ ಇದ್ದೆ. ನಮ್ಮ ಅವ್ವ ನಂಗೆ ಅನ್ಕೊ ಬಂದ್ರೆ ನೀವು ಹಿಂಗೆ ಮಾತಾಡ್ತಿದ್ಯಲ್ಲಮ್ಮ. ನನಗೇನು ಹಣೆ ಬರ ಬಂದಿಲ್ಲ ಇಷ್ಟು ಹಿಂಸೆ ಮಾಡೋದು ಅಂತವ. ಏನೋ ನನ್ನ ಗಂಡನ ಎತ್ಬಿಟ್ಟಿದ್ಯಲ್ಲ, ನನ್ನ ಗಂಡನ್ನ ಸಾಕ್ಲಿಂದ ಸಾಕಿ ಬೆಳೆಸಿದ್ಯಲ್ಲ, ಅದಕ್ಕೆ ಏನೋ ಒಂದು ಕರುಣೆಯಿಂದ ಕರಿಯಕ್ಕೆ ಬಂದ್ರೆ ಹಿಂಗೆ ಮಾತಾಡ್ತಿದ್ಯಲ್ಲಮ್ಮ ನೀನು. ಭಾರಿ ಚೆನ್ನಾಗಿ ಮಾತಾಡ್ತಿದ್ದಿ ಕಣಮ್ಮ, ಏನಾರು ಆಗಲಿ ಭಾರಿ ಒಳ್ಳೆ ಚಂದಾಗಿ ಮಾತಾಡ್ತಿದ್ದಿ. ನನ್ನ ಗಂಡನ ಸಾಕಿ ಬೆಳೆಸೋರೆ ಆಗ್ಲಿಂದವ, ಇವ್ರಿಲ್ದನೆ ಇವ್ರ ಅನ್ಕೊಂಡು ನಾನು ಒಂದು ಒಳ್ಳೆತನದಿಂದ ಕರಿಯಕ್ಕೆ ಬರೋದು. ಅದಕ್ಕೆ ಯಾಕಂತ ತಕೊಳ್ಳಿ, ಒಳ್ಳೆತನಕ್ಕೆ ಬೆಲೆನೇ ಇಲ್ಲ. ಈಗ ನಾವು ಕರೆದ್ರು ಬರಕಿಲ್ಲ, ಅಟ್ಟಿಗೂ ಸೇರ್ಸಕ್ಕಿಲ್ಲ, ಜನಗಳ ಜೊತೆಗೆಲ್ಲ ಸುಯಿ ಹೇಳ್ಕೊಂಡು ಸುತ್ತಾಡೋದು. ಅವಳು ಇಟ್ಟಿಕ್ಕಕ್ಕಿಲ್ಲ, ಸೊಪ್ಪಿಕ್ಕಕ್ಕಿಲ್ಲ, ಅದು ಮಾಡಕ್ಕಿಲ್ಲ, ಇದು ಮಾಡಕ್ಕಿಲ್ಲ ಅಂತವ. ಹಾಂ, ನೋಡು ನೋಡಮ್ಮ ನೋಡಿ, ನೀವೇ ತಾನೇ ಮನೇಲಿ ಒಂದು ಹೊಂದಾಣ್ಕೊಂಡು ಕೆಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು ದೊಡ್ಡವರಾಗಿರೋರು. ನೀವೇ ಹಿಂಗೆ ಆಟ ತಕ ಕುತ್ಕೊತಿದ್ದೀರಲ್ಲ. ನನಗೆ ಹಣೆ ಬರ ಬಂದಿದ್ದದ ನಿಮಗೆ ಮಾಡಬೇಕು ಅಂತವ. ಏನೋ ಒಂದು ಒಳ್ಳೆತನದಿಂದ ಕರೆದ್ರೆ ನೀವು ನನಗೆ ಹೆಂಗೆ ಬೈಯಕ್ ಬರ್ತಿದ್ದೀರಲ್ಲ ಬಾಯಿಗೆ ಬಂದಂಗೆ. ಸರಿ ಹೋಗ್ಲಿ ಬನ್ನಿ, ನಂದೇ ತಪ್ಪಾಯ್ತು ಕತೆ, ನಂದೇ ತಪ್ಪಾಯ್ತು. ಬನ್ನಿ ಒಟ್ಗಿಟ್ಕೆ ಉಣಿ ಬನ್ನಿ. ಸುಮ್ಮನೆ ನೀನು ಇಲ್ಲಿ ನಿಂತ್ಕೊಂಡು ನಾಟಕ ಆಡಕ್ ಬರ್ಬೇಡ ನೀನು, ನಾನು ಕರಿಬೇಡ ನೀನು. ನಾನೇನೋ ಬೇಯಿಸ್ಕೊ ತಿಂತೀನಂತೆ, ನೀನು ಹೋಗು ಮರ್ಯಾದೆಯಿಂದವ. ಸುಮ್ಮನೆ ನನ್ನ ತಲೆ ತಿನ್ನಕ್ ಬಂದವಳೆ ನನ್ನ ತಲೆ. ಇವಳನ್ನ ಕರೆದೆ ನಾನು ಬವ್ವ ಮಾಡ್ಕೊಡು ಅಂತವ. ಅವತ್ತು ಹಂಗೆ ಮಾಡಿರೋವತ್ತಲೇ ಇಲ್ಲ ಬಮ್ಮ ಒಂಚೂರು ಉಣ್ಣು ಬಮ್ಮ ತಿನ್ನು ಬಮ್ಮ ಅಂತಂದಿಲ್ಲ. ಈಗ ಬಂದವಳೆ ಏನೋ ಅವತ್ತು ಸಾರ್ಗಿರು ಉಳ್ಕೊಂಡಿದ್ದದ ಅದು ಖಾಲಿ ಮಾಡ್ಲಿ ಅನ್ಬಿಟ್ಟು ನಾನು ಕರ್ಗಿರಿತಾ ಇದೆಯಾ ಹೆಂಗೆ? ಸುಮ್ಮನೆ ನಮಗೂ ಬೆಲೆ ಇಲ್ದಂಗೆ ಆಗ್ಬಿಟ್ಟದೆ ಮನೇಲಿ ಬೆಲೆ. ಮಕ್ಳು ಮರಿನೆಲ್ಲ ಎತ್ಬಿಟ್ಟು ಅವ್ರನ್ನ ಸಾಕಿ ಬೆಳೆಸಿ ಹಂಡು ಕುಂಡಿ ತೊಳೆದ್ಬಿಟ್ಟು ಮಾಡಿದ್ರು ಏನು ಪ್ರಯೋಜನ ಇಲ್ಲ. ನಾವು ಕೂಲಿ ಕಂಬಳ ಮಾಡಿ ಒಂದೊಂದು ರೂಪಾಯಿನೂ ಕೂಡಿಸಿ ಮಾಡಿ ಇಟ್ಟು ಬಟ್ಟೆ ಕಟ್ಟಿ ಇವ್ರನ್ನೆಲ್ಲ ಸಾಕಿ ಬೆಳೆಸಿರೋದು. ಇವರು ಈಗ ದೊಡ್ಡವರಾಗಿ ನಮಗೆ ಸರಿಯಾಗಿ ಮಾಡ್ತಾರೆ, ಏನು ಮಾಡೋಕ್ಕಾಯ್ಕಿಲ್ಲ. ನಾವೇನು ಮಾಡೋಕ್ಕಾಗದ? ಅವ್ರವ್ರು ಮಾಡಿದ್ದವ್ರವ್ರಿಗೆ ಅನ್ಭವಿಸ್ಲಿ. ನನ್ನಂತೂ ಕರೆಯಕ್ಕೆ ಬರಬೇಡ ನೀನು. ನಿನ್ನ ಇಕ್ಲಿಲ್ಲ ಇಕ್ನಿಲ್ಲ ಮಾಡಲಿಲ್ಲ ಅಂತ ನೀನು ಹೊನ್ನಕ್ಕೂ ಇಲ್ಲ. ನೀನು ಯಾವ ಯಾವ ಸೀಮೆ ಗುಡ್ಸಟಿ ಅಂದ್ಬಿಟ್ಟು ನಾನು ನಿನ್ನ ಜೊತೆಗೆ ಮಾತಾಡನೆ? ಎತ್ತಿರ ನನ್ನ ಮಗನೇ, ಎತ್ತಿರ ನನ್ನ ಹಾಟ್ಕಳ್ಳೆಯ ಬೇಡ ಅಂತ ಬಿಟ್ಮೇಲೆ ನೀನು ಯಾವ ಅನ್ಕೊಂಡು ನಾನು ಮಾಡನೆ? ಅವನೇ ಇಲ್ದಿದ ಮೇಲೆ ನೀನೆಲ್ಲಿ? ಬೇಕಾಗಿಲ್ಲ ಕತೆ. ನಿಮ್ಮ ನಿಮ್ಮ ಜೀವನವ ನೀವು ಹತ್ಕೊಳ್ಳಿ ಹೋಗಿ. ನನಗೇನು ಅದು ಇದು ಅಂತ ಹೇಳಕ್ಕೂ ಬರಬೇಡಿ, ನನ್ನ ಕರೆಯೋಕ್ಕೂ ಬರಬೇಡಿ. ನಾನು ನೀವು ಕರ್ದಿಲ್ಲ ಅಂತ ನಾನು ನಿನಗೆ ಹಸ್ಕೊಂಡಿದ್ದಾನ?
ಹೆಂಗೋ ನನ್ನ ಜೀವನ ನಾನು ಮಾಡ್ಕೊ ಹೋಯ್ತಾವನಿ ತಾನೆ. ನನ್ನ ಜೀವನವ ನನಗೆ ಯಾರು ಒಂದು ಪಾಟಿ ಇಟ್ನಾರು ಕೊಡಕ್ಕಿರ್ತಾರೆ ಕತೆ. ಹೋಗವ ನೀನು, ಏನೋ ಮಾಡೋಗು. ಗಳಗೊಂತರ ಗಳ್ಗೊಂತರ ಗಂಟ್ಕೊಂತರ ಜ್ಞಾನ ಮಾಡ್ಕೊಂಡು ಒಂದ್ಸಲಿ ಬೊಯ್ಯೋದು, ಒಂದ್ಸಲ ನೆಗಾಡೋದು, ಒಂದ್ಸಲ ಹಂಗೆ ಮಾಡೋದು ಹಿಂಗೆ ಮಾಡೋದು. ನನಗೆ ಗೊತ್ತಿಲ್ಲ ನಿಮ್ಮ ಬುದ್ಧಿ ಎಲ್ಲವ. ಆಗ್ಲಿಂದ ನೋಡಿ ನೋಡಿ ಸಾಕಾಗದೆ. ಒಂದೇ ಊರಲ್ಲಿ ಇದ್ದು ಮಾಡಿ ಮಟ್ಟಿ ನಿಮ್ಮ ಬುದ್ಧಿ ಎಲ್ಲ ನನಗೆ ಚಂದ ಗೊತ್ತು ಕತೆ. ಅಲ್ಲೇ ಬಾರಿ ಒಳೆ ಮುತ್ಕಿ. ಅಯ್ಯೋ ಪಾಪ ಅಂತ ಕರೆಯಕ್ಕೆ ಬಂದ್ರೆ ಇವಳು ದುರಂಕಾರ ನೋಡು, ದುರಂಕಾರವ. ತಿಂದ್ರೆ ತಿಂತಾಳೆ, ತಿಂದಾನೆ ಇರ್ತಾಳೆ, ನನಗೇನು. ಸರಿ ಕತ್ ಬಿಡಮ್ಮ. ಈ ಕಾಲದಲ್ಲಿ ಒಳ್ಳೆತನಕ್ಕೆ ಎಲ್ಲಿ ಬೆಲೆ ಇದ್ದದು, ಎಲ್ಲಿ ಬೆಲೆ ಇದ್ದದು ಹೇಳು? ಕರೆಯಕ್ಕೆ ಬಂದ್ರೆ ಉಗಿಸ್ಕೊಳ್ಳ ಹಣೆ ಬರ ನನಗೆ ಬೇಕಾಯ್ತಾ? ಕರೆಯದ್ ಕರೆದ್ಬಿಟ್ಟು ನಿನ್ ಕೈಲಿ ಒಂದು ಮಾತು ಅನ್ಸ್ಕೊಳ್ಳ ಹಣೆ ಬರ. ಸರಿಯಾಗಿ ಅನ್ಸ್ಕೊಂಡೆ ಕತೆ ನಾನು. ಮಳ್ಳು ಮುಂಡೆ ಮಳ್ಳಿ ಬಂದಿರೋ ಚಂದ ನೋಡು, ಬಂದಿರೋ ಚಂದವ. ಏನೋ ತಿಳ್ಕೊಬಿಟ್ಟವಳೆ, ಆಸ್ತಿ ನಮ್ಮ ಹೆಸರಲ್ಲವೇ, ಇನ್ನೂ ಅವ್ರು ಮಾಡ್ಕೊಟ್ಟಿಲ್ಲ ಅಂತವ ಹತ್ತಕ್ಕೆ ಬಂದವಳೆ. ಬೀಗನೆ ನಂತ ಇರ್ಬೇಕಾರೆ ಅವಳಿಗೆಲ್ಲ ಏನು ಎದುರ್ಕ ಸಾಯನ ಈ ಮುಂಡೆ ಮಾಡ್ಕೊಟ್ಬಿಟ್ರೆ ಅಷ್ಟೇ. ಮನೆಯಿಂದ ಊರಿಂದಾನೆ ಆಚೆ ಹಾಕ್ಬಿಡ್ತಾಳೆ ಅಂತ ನನ್ನ ಸಾವ್ತಿ ಇವಳು. ಇವಳ ಬಗ್ಗೆ ನಾ ಚಂದಾಗ ಗೊತ್ತು ಕತೆ. ಇವಳನ್ನ ಎಲ್ಲಿ ಇರ್ಸ್ಬೇಕು ಅಲ್ಲೇ ಇರ್ಸ್ಬೇಕು. ಹ್ಞೂ, ಅವತ್ತಿಂದ ಇಲ್ದಿರೋದು ಇವತ್ತು ಬಂದ್ಬಿಟ್ಟವಳೆ. ಇಲ್ಲ ಕೇಳೋಳೆ ಅವಳನ್ನ, ಆಸ್ತಿ ಪಾಸ್ತಿ ಯಾರ ಹೆಸರಲ್ಲಿ ಇದ್ದಾವು ಅಂತ. ನಮ್ಮ ಅವನ ಹೆಸರಲ್ಲವೇ ಅಂದವನೇ ನನ್ನ ಮಗ ದರ್ದು ನಾನು ಹಾಟ್ಕಳ. ಅದಕ್ಕೆ ಬಂದವಳೆ ಇಲ್ಲಿ ಹುಡಿಕೊಂಡು ಬೊಮ್ಮ ಒಟ್ಕೊಂಡು ಅಂತ. ಅದು ಬೇರೆ ನಾಟಕ ಬೇರೆ. ಏನಿಷ್ಟುದ್ದ ನಾಟಕ ಆಡ್ಕೊಂಡು ಬಣ್ಣ ಹಚ್ಕೊಂಡು ಎಲ್ಲವ ಜೀವನಕ್ಕೆ ನಾಟಕ ಮಾಡಿದ್ರೆ ಇವಳು ನಾಟಕನೇ ಜೀವನ ಮಾಡ್ಕೊಬಿಟ್ಟವಳೆ. ಬಣ್ಣ ಹಚ್ಚದನೇ ನಾಟಕ ಆಡ್ಕೊಂಡು ಇಂಥ ಮುಳ್ಳು ಮುಂಡೆಯ ನಂಬ್ಕ ಕೂತವ್ರಲ್ಲ ನಮ್ಮಟ್ಟೆ ಗಂಡಸು. ಅವನಿಗೆ ಎದ್ರಲ್ಲಿ ತಗೊಂಡು ಹೊಡಿಬೇಕು ಮೊದಲಾಗಿ. ಅನ್ಭವಿಸ್ಲಿಕ್ಕೆ ತಕೋ, ಅನ್ಭವಿಸ್ತಿ ಅನ್ಭವಿಸ್ದಾಗ ಗೊತ್ತಾಯ್ತದೆ. ದುಡ್ಡು ದುಡ್ಡು ಅಂತ ಸಾಯ ಮುಂಡೆ ಕಟ್ಕೊಂಡು ಕೂತವನಲ್ಲ, ನಿನ್ಗೇನು ಬುದ್ಧಿ ಬೇಡವಾ? ಹೋಗ್ಲಿ, ಎಷ್ಟು ರಿಸ್ಕ್ ಅಷ್ಟು ರಿಸ್ಕ್ ತಲೆ ಮೇಲೆ ಕೂರ್ಸೋ ಕೂತವನೆ. ನನಗೇನು ಏನಾರು ಮಾಡ್ಕೊಂಡು ಹಾಳಾಗಿ ಹೋಗ್ಬೇಕಂತಕೋ. ಹೇಳಿದ್ರೆ ಕೇಳಕ್ಕಿಲ್ಲ, ಅವ್ರೇ ಅನ್ಭವಿಸ್ ಸಾಯ್ತಾರಲ್ಲ, ಆಗ ಅವ್ರಿಗೆ ಗೊತ್ತಾಗೋದು ಅನ್ಭವಿಸ್ಲಂತೆ. ನನಗೇನಾಗಬೇಕಾಗಿರೋದು, ನನಗೆ ಗ್ರಾಚಾರ ಬಂದಿಲ್ಲ ಇವ್ರಿಗೆಲ್ಲ ಹೇಳ್ತಾ ಹೇಳ್ತಾ ಕೂತ್ಕೊಳ್ಳೋಕೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಹಳ್ಳಿ ಲೈಫ್ ಟೂಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.